Fifty speakers remaining, and uh, the time allotted, almost all the parties, the time allotted is already exhausted. You kindly, kindly, kindly hear me. So it is requested to confine the speech maximum by five minutes so that everybody can be accommodated. Otherwise, it will be difficult. Most of the speakers will not be getting a chance to speak. So please cooperate with the chair. Please cooperate with the chair to confine the speech within five minutes. Sri Pratap Sinhaji.
Uh, Thank you, Chairman sir. Thank you for allow me to allowing me to speak in my mother tongue, Kannada. Sir, ಈ ಹದಿನೇಳನೇ ಲೋಕಸಭೆಯಲ್ಲಿ ಇದು ಕಜ ಕಡೆ ಬಜೆಟ್. ಇದು ಒಳ್ಳೆಯ ಬಜೆಟನ್ನು, ಮಧ್ಯಂತರ ಬಜೆಟನ್ನು ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ್ದಾರೆ. ಬಜೆಟ್ ಅನ್ನೋದು ಈ ದೇಶಕ್ಕೆ ಸರಿಯಾದಂಥ ದಿಕ್ಕನ್ನು ತೋರಿಸುವಂತಹ ಒಂದು ಆಯವ್ಯಯ ಪಟ್ಟಿಯಾಗಿರುತ್ತೆ. ನಾವು ಇದನ್ನು ಒಂದು ಶ್ಲೋಕದ ಮುಖಾಂತರ ನಾನು ನನ್ನ ಬಜೆಟ್ ಸ್ಪೀಚನ್ನು ಆರಂಭಿಸೋದಾದರೆ, ನಾವು ಬೆಳಗ್ಗೆ ಎದ್ದಾಗ ಕೆಲವರು ಶ್ಲೋಕವನ್ನು ಹೇಳ್ತೀರಿ, ಕೆಲವರು ದೇವರ ಫೋಟೋವನ್ನು ನೋಡ್ತಾರೆ. ಶ್ಲೋಕವನ್ನು ಹೇಳುವಂಥವ್ರು ಬೆಳಗ್ಗೆ ಎದ್ದು ಕೈ ಮ ಕೈಯನ್ನು ಹೀಗೆ ತೆಗೆದು ಪಾಮನ್ನು ಹೀಗೆ ಓಪನ್ ಮಾಡಿ, ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನಂ ಅಂತ ಹೇಳ್ತೀವಿ. ಅಂದರೆ ಇದರ ಅರ್ಥ ಇನ್ the finger tips ಅಲ್ವಾ ಲಕ್ಷ್ಮಿ ಇದ್ದಾಳೆ ಅಂತ, ಮಧ್ಯದಲ್ಲಿ ಸರಸ್ವತಿ ಇದ್ದಾಳೆ ಅಂತ, ರಿಸ್ಟಲ್ಲಿ ದುರ್ಗೆ ಇದ್ದಾಳೆ ಅಂತ. ಒಂದು ದೇಶ ಸಮೃದ್ಧವಾಗಿ ಬೆಳಿಬೇಕು ಅಂತಂದರೆ, ಅದೊಂದು ಬಲಿಷ್ಠ ರಾಷ್ಟ್ರವಾಗಬೇಕು ಅಂತ ಹೇಳಿದರೆ ಲಕ್ಷ್ಮಿ, ಸರಸ್ವತಿ, ದುರ್ಗೆ ಮೂರು ಕೂಡ ಇಂಪಾರ್ಟೆಂಟ್. ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಿಯಾಗಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರ ವಹಿಸಿಕೊಂಡ ನಂತರ ಲಕ್ಷ್ಮಿ, ಸರಸ್ವತಿ, ದುರ್ಗೆ ಮೂರು ಜನಕ್ಕೂ ಕೂಡ ಈಕ್ವಲ್ ಇಂಪಾರ್ಟೆನ್ಸನ್ನು ಕೊಟ್ಟು ಈ ದೇಶವನ್ನು ಮುನ್ನಡೆಸ್ತಾ ಇದ್ದಾರೆ. ಮೊನ್ನೆ ನಿರ್ಮಲಾ ಸೀತಾರಾಮನ್ ಅವರು ಭಾಷಣದಲ್ಲಿ ಹೇಳಬೇಕಾದ್ರೆ record G S T collection ಆಗ್ತಿದೆ, ಟ್ಯಾಕ್ಸ್ ಕಲೆಕ್ಷನ್ ಆಗ್ತಿದೆ. ಟ್ಯಾಕ್ಸ್ ಕಲೆಕ್ಷನ್ ಯಾವಾಗ ಆಗುತ್ತೆ? ದೇಶದಲ್ಲಿ ಅಭಿವೃದ್ಧಿ ಆದಾಗ. ಅಭಿವೃದ್ಧಿ ಯಾವ ಯಾವ್ದ್ರ ಮುಖಾಂತರ ಆಗುತ್ತೆ? ಇನ್ಫ್ರಾಸ್ಟ್ರಕ್ಚರ್ನ ನಾವು ಡೆವಲಪ್ ಮಾಡಿದಾಗ. ಇವತ್ತು ನಿತಿನ್ ಗಡ್ಕರಿ ಅವರ ನೇತೃತ್ವದಲ್ಲಿ ಭಾರತ್ ಮಾಲಾ ಪರಿಯೋಜನದಲ್ಲಿ ದೇಶದ ಪ್ರತಿ ರಾಜ್ಯಗಳಿಗೂ ಕೂಡ ಸಾವಿರಾರು ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಆಗ್ತಾ ಇದೆ. ಇದರಿಂದ ಅಭಿವೃದ್ಧಿಗೆ ದೊಡ್ಡ ದೊಡ್ಡ ಒತ್ತು ಸಿಗ್ತಾ ಇದೆ, ಪೂರಕವಾದಂಥ ಒಂದು ವಾತಾವರಣ ಸೃಷ್ಟಿ ಆಗ್ತಾ ಇದೆ, ಉದ್ಯಮಗಳು ಬರ್ತಿದೆ, ಕೈಗಾರಿಕೆಗಳು ಸೃಷ್ಟಿ ಆಗ್ತಾ ಇದೆ. ಹಾಗಾಗಿ ಜಾಬ್ ಕ್ರಿಯೇಷನ್ ಜೊತೆಗೆ ಲಕ್ಷ್ಮಿನೂ ಕೂಡ ಒಲಿದು ಬರ್ತಾ ಇದ್ದಾಳೆ. ಹೀಗೆ ಒಲಿದು ಬರ್ತಾ ಇರೋದ್ರಿಂದ ಜಿ ಎಸ್ ಟಿ ಮುಖಾಂತರ, ಡೈರೆಕ್ಟ್ ಟ್ಯಾಕ್ಸ್ ಮುಖಾಂತರವಾಗಿ ನಮಗೆ ಸಾಕಷ್ಟು ಹಣ ಸಿಗ್ತಾ ಇದೆ. ಇನ್ನು ಸರಸ್ವತಿ ವಿಚಾರಕ್ಕೆ ಬರೋದಾದ್ರೆ, ನಮ್ಮ ಮೋದಿಜಿಯವರು ಬಂದಾದ ನಂತರ ದೇಶದಲ್ಲಿ ಏಳು ಹೊಸ I I ಟಿಗಳನ್ನು ಮಾಡಿದ್ದಾರೆ, ಏಳು ಹೊಸ I I ಎಮ್ಗಳನ್ನು ಮಾಡಿದ್ದಾರೆ, ಹದಿನೈದು All India Institute of Medical Sciences ಕಾ ಬಂದಿದೆ. ಅದರ ಜೊತೆಗೆ ಮುನ್ನೂರ ತೊಂಬತ್ತು ಯೂನಿವರ್ಸಿಟೀಸ್ ಬಂದಿದೆ. ಇದ್ರ ಜೊತೆಗೆ ಸ್ಕಿಲ್ ಡೆವಲಪ್ಮೆಂಟಿಗೆ ಅಂತ ವಿಶೇಷವಾದಂಥ ಮಿನಿಸ್ಟ್ರಿನ ತೆರೆದ್ರು. ಹೀಗೆ ಹತ್ತಾರು ಕಾಲೇಜಸ್ಸನ್ನು, ಯೂನಿವರ್ಸಿಟೀಸನ್ನು ಮಾಡೋದ್ರ ಜೊತೆಗೆ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ತಂದು ನಾವು ಹಳೆಯ ಕಾಲದಲ್ಲಿ ಏನು ಓದ್ತಾ ಇದ್ದು ಆ ಶಿಕ್ಷಣದಿಂದ ಜೀವನಕ್ಕೆ ಏನು ಉಪಯೋಗ ಇಲ್ಲ ಅಂತ ಹೇಳ್ಬಿಟ್ಟು ನ್ಯೂ ಎಜುಕೇಷನ್ ಪಾಲಿಸಿನ ತಗೊಂಬಂದರು. ನಾವು ನೋಡುವ ದೃಷ್ಟಿ ಬದಲಾಗಬೇಕು, ಸ್ಕಿಲ್ನ ನಾವು ಇಂಪ್ರೂವ್ ಮಾಡಬೇಕು ಅಂತ ಹೇಳಿ ನ್ಯೂ ಎಜುಕೇಷನ್ ಪಾಲಿಸಿ ಮುಖಾಂತರವಾಗಿ ದೇಶದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಆಮೂಲಾಗ್ರ ಬದಲಾವಣೆಯನ್ನು ತಂದಿದ್ದಾರೆ. ಇನ್ನು ದುರ್ಗೆಯ ವಿಚಾರಕ್ಕೆ ಬರೋದಾದರೆ, ದುರ್ಗೆ ಅಂತಂದ್ರೆ ಬರೀ ಶಕ್ತಿ, ಮಿಲಿಟರಿ ಮೈಟ್ ಮಾತ್ರ ಅಂತಲ್ಲ. ಮಿಲಿಟರಿ ಮೈಟಲ್ಲೂ ಕೂಡ ಇವತ್ತು ಚೈನಾ ಇರ್ಬೋದು, ಪಾಕಿಸ್ತಾನ ಇರ್ಬೋದು. ನೀವು ಹಿಂದೆ ನೋಡಿ, ಈಗ ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ಹೋದರೆ ಪಾಕಿಸ್ತಾನ ಯಾವಾಗಲೂ ಕೂಡ ನಮಗೆ ಸಮಸ್ಯೆ ಮಾಡ್ತಿದ್ವಿ. ಇವತ್ತು ಪಾಕಿಸ್ತಾನ ಬಿಕಾರಿಯಾಗಿರುವಂಥ ಸ್ಥಿತಿಗೆ ಹೋಗಿದೆ. ಪಾಕಿಸ್ತಾನ ನಮಗೆ ಇವತ್ತು ಥ್ರೆಟ್ಟೇ ಅಲ್ಲ. ಚೈನಾದವ್ರಿಗೂ ಕೂಡ ನಾವಿವತ್ತು ಅವರಿಗೆ ಸಡ್ಡು ಹೊಡೆದು ನಾವು ನಿಂತಿದ್ದೀವಿ. ಗಲ್ವಾನ್ ಇರ್ಬೋದು, ಯಾವುದೇ ವಿಚಾರ ಇರ್ಬೋದು, ಡೋಕ್ಲಾಮ್ ಇರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಚೈನಾ ನಾವು ಹಿಮ್ಮೆಟ್ಟಿಸಿ ಕಳಿಸಿದ್ವಿ. ಶಕ್ತಿನೂ ಕೂಡ ತೋರಿಸ್ತಿದ್ವಿ, ಮಿಲಿಟರಿ ಮೈಟನ್ನು ಕೂಡ ಜಾಸ್ತಿ ಮಾಡ್ತಿದ್ವಿ. ಜೊತೆಗೆ ಈ ದೇಶದ ಜನರ ಶಕ್ತಿನೂ ಕೂಡ ಜಾಸ್ತಿ ಆಗಬೇಕು. ಹಾಗಾಗಿ ಜಲ್ ಜೀವನ್ ಮಿಷನ್ ತಗೊಂಬಂದ್ರು. ಸಾಮಾನ್ಯ ಒಂದೊಂದು ಗ್ರಾಮದಲ್ಲಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೂಡ ಪ್ರತಿ ಹಳ್ಳಿನಲ್ಲೂ ಕೂಡ ಇವತ್ತು ಕುಡಿಯೋ ನೀರು, ಟ್ಯಾಪ್ಡ್ ವಾಟರ್, ನಲ್ಲಿ ನೀರು ಸಿಗ್ತಾ ಇದೆ ಅಂತ ಹೇಳಿದ್ರೆ, ಸಿಗುವಂಥ ಹಂತಕ್ಕೆ ಬಂದಿದೆ ಅಂತಂದ್ರೆ ಅದು ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿಯವರು ಕೊಟ್ಟಿರುವಂಥ ಯೋಜನೆಗಳ ಕಾರಣ. ಹದಿನೇಳು ಲಕ್ಷ ಗ್ಯಾ ಹದಿನೇಳು ಕೋಟಿ ಗ್ಯಾಸ್ ಕಲೆಕ್ಷನ್ ಅನ್ನ ಕನೆಕ್ಷನ್ ಅನ್ನ ಉಜ್ವಲ ಯೋಜನೆ ಅಡಿ ಕೊಟ್ಟರು. ಇವತ್ತು ಮಹಿಳೆಯರಿಗೆ ಶಕ್ತಿ ಬರಬೇಕು, ತಾಯಂದಿರು ಇವತ್ತು ಸಂಸಾರವನ್ನು ನಡೆಸ್ತಾರೆ, ಅವರಿಗೋಸ್ಕರ ಉಚಿತವಾಗಿ ಗ್ಯಾಸ್ ಸಂಪರ್ಕವನ್ನು ಕೊಟ್ಟರು. ಹಾಗೆ ಟಾಯ್ಲೆಟ್ಗಳನ್ನ ಕಟ್ಟಿಸ್ಕೊಟ್ರು, ಅಥವಾ ಮನೆ ಕಟ್ಸ್ಕೊಳ್ಳೋದು ತಾಯಿಯವರ ಹೆಸರಿನಲ್ಲಿ ಕಟ್ತಾ ಇದ್ದಾರೆ. ಇಷ್ಟೆಲ್ಲ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಕರ್ನಾಟಕದಲ್ಲೂ ಸಾಕಷ್ಟು ಅಭಿವೃದ್ಧಿ ಆಗ್ತಿದೆ ಮಾನ್ಯ ಸಭಾಧ್ಯಕ್ಷರೇ. ಆದರೆ ಕರ್ನಾಟಕದಲ್ಲಿ ನಮಗೊಂದು ಸರ್ಕಾರ ಬಂದಿದೆ ಇವಾಗ. ಆ ಸರ್ಕಾರದವರು ಸಂಕಷ್ಟಕ್ಕೆಲ್ಲ ಶನೇಶ್ವರ ಕಾರಣ ಅನ್ನೋ ರೀತಿಯಲ್ಲಿ ಏನೇ ವಿಚಾರ ಬಂತು ಅವ್ರ ಹತ್ರ ಸರ್ಕಾರನ ಸರಿಯಾಗಿ ನಡೆಸ್ಲಿಕ್ಕಾಗ್ಲಿಲ್ಲ ಅಂತ ಕೂಡಲೇ ಕೇಂದ್ರ ಸರ್ಕಾರದ ಹತ್ರ ಬೆರಳು ತೋರಿಸ್ತಾರೆ. ಚುನಾವಣೆಗಿಂತ ಮೊದಲು ಇಡೀ ದೇಶ ರಾಜ್ಯಾದ್ಯಂತ ನಮ್ಮ ಕರ್ನಾಟಕದಲ್ಲಿ ಒಂದು ಟೂರಿಂಗ್ ಟಾಕೀಸ್ ಥರ ಹೋದರು. ಎಲ್ಲ ಕಡೆ ಟೂರಿಂಗ್ ಟಾಕೀಸ್ ಅಂದ್ರೆ ಹಳ್ಳಿ ಕಡೆ ನಾಟಕ ಮಾಡುವಂಥವ್ರು ಈ ಟ ವೆಹಿಕಲ್ಗಳಲ್ಲಿ ಹೋಗ್ತಾರೆ, ಆ ನಾಟಕದ ಕಂಪ್ನಿ ತಗೊಂಡು. ಹಾಗೆ ಪ್ರತಿ ಕಡೆನೂ ಹೋಗಿ ಹಳ್ಳಿ ಹಳ್ಳಿಗೆ ಹೋಗ್ಬಿಟ್ಟು ನಲ್ವತ್ತು ಪರ್ಸೆಂಟ್ ಕಮಿಷನ್ ತಗೊಳ್ತಾರೆ. ಹಾಗೆ ಪಿ ಎಸ್ ಐ ಹಗರಣ, ಹಾಗೆ ಬಿಟ್ಸ್ ಕಾಯಿನ್ ಈ ಥರದ್ದೆಲ್ಲ ಓಡಾಟವನ್ನು ಮಾಡಿದ್ರು. ಚುನಾವಣೆಲ್ಲ ಗೆದ್ದುಬಿಟ್ರು ಜನರನ್ನ ಇದೇ ರೀತಿ ಮಂಗ್ಯ ಮಾಡಿ. ಆದರೆ ಚುನಾವಣೆ ಗೆದ್ದಾದ ಕೂಡಲೇ ಕಾಂಗ್ರೆಸ್ ಕಾಲಿಡ್ತು, ಬ ರಾಜ್ಯಕ್ಕೆ ಬರನು ಕೂಡ ಕಾಲಿಡ್ತು. ಬರ ಪೀಡಿತ ಆದ ಕೂಡಲೇ sir, I take another my football time is ten minutes sir, please give me some more time sir, I finish it sir.
Yes.
Sir ಅವ್ರು ಬಂದಾದ ಕೂಡಲೇ ಬರನು ಬಂತು ಸರ್. ಬರ ಬಂದಾದ ಕೂಡಲೇ ಕಾವೇರಿ ಇರ್ಬೋದು, ಯಾವುದೇ ಅಣೆಕಟ್ಟುಗಳಿಂದ ಬರಿದಾಗುವಂಥ ಸ್ಥಿತಿ ಬಂದೋಯ್ತು. ಆಗ ಸಿ ಡಬ್ಲ್ಯೂ ಆರ್ ಸಿ ಇರ್ಬೋದು, Kaveri water management regulatory commission ಇರ್ಬೋದು, C W M A Kaveri water management authority ಇರ್ಬೋದು, ಅಲ್ಲಿ ಹೋಗಿ ಕರ್ನಾಟಕದ ಪರಿಸ್ಥಿತಿಯನ್ನು ಸರಿಯಾಗಿ ಹೇಳಿ ನಮಗೆ ನ್ಯಾಯ ಪಡ್ಕೊಳ್ಳೋದ್ರ ಬದಲು ಅವರು ಅದಕ್ಕೂ ಕೂಡ ಕೇಂದ್ರ ಸರ್ಕಾರ ಬರಬೇಕು, ಮಧ್ಯಸ್ಥಿಕೆ ವಹಿಸಬೇಕು, ಈ ರೀತಿ ಕೇಂದ್ರ ಸರ್ಕಾರದ ಮೇಲೆ ಬ್ಲೇಮ್ ಮಾಡ್ಲಿಕ್ಕೆ ಶುರು ಮಾಡಿರು.
ಇಲ್ಲ ಇಂಡಿಯಾ ಅಲಯನ್ಸ್ ಅಂತ ಮಾಡ್ಕೊಂಡ್ರು. ಬೆಂಗಳೂರಿನಲ್ಲಿ ಬಂದು ಸ್ಟಾಲಿನ್ ಅವ್ರನ್ನು ಕರೆಸಿ ಕೈ ಕೈ ಹಿಡಿದ್ರು. ಆದ್ರೆ ಒಂದು ಫೋನ್ ತಗೊಂಡ್ಬಿಟ್ಟು ನಮ್ಮಲ್ಲಿ ಈ ಥರ ಪರಿಸ್ಥಿತಿ ಇದೆ ಅಂತ ಹೇಳಿ ತಮಿಳುನಾಡು ಸರ್ಕಾರನ ಕೇಳುವಂತಹ ಧೈರ್ಯವನ್ನು ಅವ್ರು ಯಾವತ್ತೂ ಮಾಡಲಿಲ್ಲ. ಆದ್ರೆ ಮಾತೆತ್ತಿದ್ರೆ ಮೋದಿಯವ್ರನ್ನ ಬೈಯುವಂಥ ಕೆಲಸವನ್ನು ಮಾತ್ರ ಸದಾ ಮಾಡ್ತಾ ಬಂದ್ರು. ಇವಾಗ ಟ್ಯಾಕ್ಸ್ ಡೆವಲ್ಯೂಷನ್ ಅಲ್ಲಿ ನಮಗೆ ಕಡಿಮೆ ಆಗಿದೆ, ಕರ್ನಾಟಕ ತೊಂದರೆ ಆಗಿದೆ ಅಂತ ಹೇಳಿ ಬಹಳ ಬೊಬ್ಬೆಯನ್ನು ಹೊಡಿತಾ ಇದ್ದಾರೆ. ಇಲ್ಲಿ ಬಂದು ಜಂತರ್ ಮಂತರ್ನಲ್ಲಿ ಪ್ರೊಟೆಸ್ಟ್ಗೂ ಕೂಡ ಕೂತಿದ್ದಾರೆ ಸರ್. ಆದ್ರೆ ಈ ಒಂದು ಆಡಳಿತ ವ್ಯವಸ್ಥೆನಲ್ಲಿ, ಈ ಒಂದು ಫೆಡರಲ್ ಸಿಸ್ಟಮ್ ಅಲ್ಲಿ tax, sir sir another two minutes sir, please sir, please sir, sir federal ವ್ಯವಸ್ಥೆಯಲ್ಲಿ sir I finish it in two or three minutes sir.
No, no, please, please, con- no, no, please, con- you please conclude, otherwise.
Sir ಹಮಾರಾ ये ಬರ್ನಿಂಗ್ ಇಶ್ಯೂ है ಸರ್.
Important issue है, बात करने को छोड़िए.
ಸರ್ ಸರ್ ಕರ್ನಾಟಕಕ್ಕೆ ಸರ್ ಕರ್ನಾಟಕಕ್ಕೆ ನಮ್ಮ ಕೇಂದ್ರ ಸರ್ಕಾರ ಏನೆಲ್ಲ ಯೋಜನೆಗಳನ್ನ ಕೊಟ್ಟಿದೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಬಯಸ್ತೀನಿ ಸರ್. ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ಕರ್ನಾಟಕದಲ್ಲಿ total length of national highway ಇದು ಆರು ಸಾವಿರದ ಏಳ್ನೂರ ಅರವತ್ತು ಕಿಲೋಮೀಟರ್. ಆದರೆ ನಮ್ಮ ಮೋದಿಜಿಯವರು ಬಂದಾದ್ಮೇಲೆ ಇವತ್ತು ಹದಿಮೂರು ಸಾವಿರದ ಐನೂರ ಅರವತ್ತು ಕಿಲೋಮೀಟರ್ಗೆ ಹೋಗಿದೆ. ಒಂದು ಲಕ್ಷದ ಹದಿನಾರು ಸಾವಿರದ ನಲವತ್ನಾಲ್ಕು ಕೋಟಿ ರೂಪಾಯಿ ನಾನು ಇವತ್ತು ಖರ್ಚು ಮಾಡ್ತಾ ಇದ್ದೀವಿ, ನಡೀತದೆ. ಬೆಂಗಳೂರಿಗೆ ಸ್ಯಾಟಲೈಟ್ ಟೌನ್ ರಿಂಗ್ ರೋಡ್ ಕೂಡ ಬರ್ತಾ ಇದೆ, ಸಬರ್ಬನ್ ಟ್ರೈನ್ ಅನ್ನು ಕೊಟ್ಟಿದ್ದಾರೆ, ಬೆಂಗಳೂರು ಮೈಸೂರು ಹೈವೇನ ಮಾಡಿದ್ದಾರೆ. ಹೀಗೆ ಕರ್ನಾಟಕದಲ್ಲಿ ಹೆಚ್ಚು ಕಡಿಮೆ ಒಂದೂವರೆ ಲಕ್ಷ ಕೋಟಿ ರೂಪಾಯಿದ ನ್ಯಾಷನಲ್ ಹೈವೇ ಪ್ರಾಜೆಕ್ಟ್ಸ್ಗಳು ಕೂಡ ಬಂದಿದೆ, ಹಾಗೆ ರೈಲ್ವೆ ಪ್ರಾಜೆಕ್ಟ್ಸ್ಗಳು ಬಂದಿದೆ. ಎರಡು ಸಾವಿರ ಹದಿನಾಲ್ಕಕ್ಕಿಂತ ಮೊದಲು ಕರ್ನಾಟಕಕ್ಕೆ ಆವರೇಜ್ ರೈಲ್ವೆ ಪ್ರಾಜೆಕ್ಟ್ ಅಲ್ಲಿ ಯು ಪಿ ಎ ಸರ್ಕಾರಕ್ಕೆ ಸಿಗ್ತಾ ಇದ್ದು ಕೇವಲ ಎಂಟುನೂರು ಕೋಟಿ. ಆದರೆ ಈ ಸರಿ ಬಜೆಟ್ ಅಲ್ಲೇ ನಮ್ಮ ಕರ್ನಾಟಕಕ್ಕೆ ಒಂದೇ ಬಜೆಟ್ ಅಲ್ಲಿ ಏಳು ಸಾವಿರ ಕೋಟಿನ ನಮ್ಮ ನರೇಂದ್ರ ಮೋದಿಜಿಯವರು ಕೊಟ್ಟಿದ್ದಾರೆ. ಪ್ರತಿ ಬಜೆಟ್ ಅಲ್ಲೂ ಕೂಡ ಐದು ಸಾವಿರ ಕೋಟಿಗಿಂತ ಹೆಚ್ಚು ಕೊಟ್ಟಿದ್ದಾರೆ. ಇಷ್ಟೆಲ್ಲ ಒಳ್ಳೆ ಕೆಲಸಗಳು ನಡೀತಾ ಇದೆ ಇವತ್ತು. ಹಾಗೆ ನಾನು ಟ್ಯಾಕ್ಸ್ ಬಗ್ಗೆ ಹೇಳಬೇಕು ಅಂತಂದ್ರೆ highest tax payers direct tax ಅಂತಲ್ಲಿ ನೀವು ಹೇಳಿದ್ರೆ ಇನ್ಕಮ್ ಟ್ಯಾಕ್ಸ್, ಕಾರ್ಪೊರೇಟ್ ಟ್ಯಾಕ್ಸ್ ಅಂತ ಹೇಳ್ಬೋದು. ಈಗ ಆರು ಲಕ್ಷದ ಹದಿನಾಲ್ಕು ಸಾವಿರ ಕೋಟಿನ ಮಹಾರಾಷ್ಟ್ರ ಪೇ ಮಾಡುತ್ತೆ, ಎರಡು ಲಕ್ಷದ ಹದಿನೈದು ಸಾವಿರ ಕೋಟಿನ ಡೆಲ್ಲಿ ಪೇ ಮಾಡುತ್ತೆ. ಕರ್ನಾಟಕ ಎರಡು ಲಕ್ಷದ ಐದು ಸಾವಿರ ಕೋಟಿನ ಮಾಡ್ತಾರೆ, ತಮಿಳುನಾಡವರು ಒಂದು ಲಕ್ಷದ ಆರು ಸಾವಿರ ಕೋಟಿನ ಮಾಡ್ತಾರೆ. ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ಸ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಡೈರೆಕ್ಟ್ ಟ್ಯಾಕ್ಸಸ್ ಬರ್ತಾ ಇರೋದು ಮಹಾರಾಷ್ಟ್ರ ಮತ್ತು ಡೆಲ್ಲಿಯಿಂದ ಬರ್ತಾ ಇದೆ. ಆದರೆ ಇಲ್ಲಿಂದ ಯಾವತ್ತೂ ಕೂಡ ಕೇಂದ್ರ ಸರ್ಕಾರ ಅನ್ಯಾಯ ಮಾಡಿದೆ ಅನ್ಯಾಯ ಮಾಡಿದೆ ಅಂತ ಯಾರು ಹೇಳಿಲ್ಲ. Fourteen finance commission, fifteen finance commission, ಇಲ್ಲಿ ರಾಜ್ಯಗಳ ಪ್ರತಿನಿಧಿಗಳಿರ್ತಾರೆ, ಮುಖ್ಯಮಂತ್ರಿಗಳಿರ್ತಾರೆ, ಅಲ್ಲೆಲ್ಲ ಹೋಗಿ ಇದೇ ಸಿ ಹಿಂದೆ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಆಗಿರೋ ಅವ್ರ ನಿಯೋಗನೂ ಇತ್ತು, ಅಲ್ಲಿ ಯಾವತ್ತೂ ಕೂಡ ತಗದಿ ತೆಗಿಲಿಲ್ಲ. ಆದರೆ ಇವತ್ತು ಚುನಾವಣೆ ಬಂದಿದೆ, ಇವ್ರ ಸರ್ಕಾರ ಬಂದು ಏಳು ತಿಂಗಳಾಗಿದೆ, ಏನು ಕೆಲಸ ಆಗಿಲ್ಲ. ಬರೀ ಇವರು ಗ್ಯಾರಂಟಿ ಸ್ಕೀಮು ಅಂತ ಹೇಳ್ಬಿಟ್ಟು ಊರೂರು ಡಂಗೂರ ಸಾರಿ ಬಂದರು, ಅವರು ಟೂರಿಂಗ್ ಟಾಕೀಸನ್ನು ತಿರುಗಿಸ್ಕೊಂಡಿದ್ರು. ಆದರೆ ಇವತ್ತು ಚುನಾವಣೆ ಬಂದಿದೆ, ಏನು ಕೆಲಸ ಆಗಿಲ್ಲ. ಈ ಸರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟು ಬಿಜೆಪಿಗೆ ಮೋದಿಜಿಯವರೇ ಕೊಡ್ತಾರೆ ಕರ್ನಾಟಕ ಜನ ಅಂತ ಗೊತ್ತಾಗಿದೆ. ಹಾಗಾಗಿ ಆ ಟೂರಿಂಗ್ ಟಾಕೀಸನ್ನು ತಗೊಂಡು ಬಂದು ಇವತ್ತು ಜಂತರ್ ಮಂತರ್ನಲ್ಲಿ ಕೂತ್ಕೊಂಡಿದ್ದಾರೆ ಸರ್. ಇವತ್ತು ಚೇರ್ಮನ್ ಸರ್, ಇಷ್ಟೆಲ್ಲ ಒಳ್ಳೆ ಕೆಲಸಗಳನ್ನ ಮಾಡೋ ಜೊತೆಗೆ ಸರ್, ಚೇರ್ಮನ್ ಸರ್, ನಮಗೆ ಕರ್ನಾಟಕಕ್ಕೆ ಕೇಳಿದ್ದನ್ನೆಲ್ಲ ಕೊಡುವಂಥ ಕಾಮಧೇನು ಥರ ಮೋದಿಜಿಯವರಿದ್ದಾರೆ. ಅವರು ಎನ್ ಡಿ ಆರ್ ಎಫ್ ನಲ್ಲೂ ಕೂಡ ಬರ ಪರಿಹಾರ ಕೊಡ್ತಾ ಇಲ್ಲ, ಬರ ಪರಿಹಾರ ಕೊಡ್ತಿಲ್ಲ ಅಂತ ಹೇಳ್ತಾರೆ. ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೂ ಕೆ ಯು ಪಿ ಎ ಸರ್ಕಾರ ಕೊಟ್ಟಿದ್ದು ಮೂರು ಸಾವಿರದ ಇನ್ನೂರ ಮೂವತ್ತ್ಮೂರು ಕೋಟಿ ಕೊಟ್ಟಿದ್ದು. ಆದರೆ ನಮ್ಮ ಸರ್ಕಾರ ಬಂದಾದ್ಮೇಲೆ, ಮೋದಿಜಿ ಸರ್ಕಾರ ಬಂದಾದ್ಮೇಲೆ ಹನ್ನೊಂದು ಸಾವಿರದ ಆರುನೂರ ಮೂರು ಕೋಟಿ ರೂಪಾಯಿನ ಇವತ್ತವರೆಗೂ ಕೊಟ್ಟಿದ್ದಾರೆ ಆ, ನಮ್ಮ ಚೇರ್ಮನ್ ಸರ್, ಹಾಗೆ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಯಾವ್ಯಾವ ರಾಜ್ಯಗಳು ಬರ ಅಥವಾ ನೆರೆ ಪರಿಹಾರಕ್ಕೆ ಕೇಂದ್ರ ಸರ್ಕಾರದಲ್ಲಿ ಹಾಕಿದರೆ, ಇಪ್ಪತ್ತು ವರ್ಷಗಳಲ್ಲಿ ಕರ್ನಾಟಕ ಸರ್ಕಾರ ಕೇಂದ್ರ ಸರ್ಕಾರವನ್ನು ಕೇಳಿರುವಂಥದ್ದು ಟೋಟಲ್ ಇಪ್ಪತ್ತು ಸಾವಿರ ಕೋಟಿ ಮೀ- ಮೀರಲ್ಲ. ಆದರೆ ಈ ಸಾರಿ ಕರ್ನಾಟಕದಲ್ಲಿ ನಮಗೆ ನೆರೆ ಬಂದಿದೆ ಅಂತ ಹೇಳಿ ಮೂವತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿನ ಅಸೆಸ್ ಮಾಡಿ ಹದಿನೇಳು ಸಾವಿರ ಕೋಟಿನ ಕೇಂದ್ರ ಸರ್ಕಾರ ಕೊಡಬೇಕು ಅಂತ ಪಟ್ಟಿ ಕಳಿಸಿ N D R F team ಬಂದು ಪರಾಮರ್ಶೆ ಮಾಡಿ ಅಸೆಸ್ ಮಾಡಿ ಅವ್ರು ಕೊಡ್ತಾರೆ. ಅಲ್ಲಿವರೆಗೂ ಸ್ಟೇಟ್ ಎಕ್ಸ್ಚೆಕರಿಂದ ದುಡ್ಡನ್ನ ಕೊಡಬೇಕಾಗುತ್ತೆ. ಆ ಕೆಲಸವನ್ನು ಮಾಡಲೇ ಇಲ್ಲ ಸಿದ್ದರಾಮಯ್ಯನವರು. ಕೇಂದ್ರ ಸರ್ಕಾರ ಹದಿನೇಳು ಸಾವಿರ ಕೋಟಿ ಕೊಡಬೇಕು ಅಂತಂದ್ರೆ ರಾಜ್ಯ ಸರ್ಕಾರನ ಹದಿನೇಳು ಸಾವಿರ ಕೋಟಿ ಕೊಡಬೇಕಲ್ಲ. ಆ ಹದಿನೇಳು ಸಾವಿರ ಕೋಟಿನಲ್ಲಿ ಅವ್ರು ಕೊಟ್ಟಿರೋದು ಎಷ್ಟು ಅಂತಂದ್ರೆ ಜನವರಿ ಏಳನೇ ತಾರೀಕು ನೂರ ಐದು ಕೋಟಿ ಕೊಟ್ಟಿದ್ದಾರೆ, ಕೇವಲ ನೂರ ಐದು ಕೋಟಿ. ಆದ್ರೆ ಇಲ್ಲಿ ಬಂದು ಕೇಂದ್ರ ಸರ್ಕಾರ ಹದಿನೇಳು ಸಾವಿರ ಕೋಟಿ ಕೊಡಬೇಕು ಕೊಡಬೇಕು ಅಂತ ಹೇಳ್ತಾರೆ. ಆದ್ರೆ ಚೇರ್ಮನ್ ಸರ್, ಅವ್ರು ಕೊಟ್ಟಿರುವಂಥದ್ದು ಬರೀ ನೂರ ಐದು ಕೋಟಿ ರೂಪಾಯಿ. ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಿಗೂ ಏಕಕಾಲಕ್ಕೆ ದುಡ್ಡನ್ನು ಬಿಡುಗಡೆ ಮಾಡುತ್ತೆ. ಆದ್ರೆ ಇವರಿಗೀಗ ರಾಜಕಾರಣ ಮಾಡಬೇಕು, ಅದಕ್ಕೋಸ್ಕರ ಜಂತರ್ ಮಂತರಿಗೆ ಬಂದು ಕೂತ್ಕೊಂಡಿದ್ದಾರೆ. ಇನ್ನು ನಾನು ಇನ್ನೊಂದು ವಿಚಾರನ ಹೇಳಬೇಕು ಚೇರ್ಮನ್ ಸರ್. ನಾನು ಕಾವೇರಿ ನದಿ ಹುಟ್ಟುವಂಥ ಜಾಗವನ್ನ, I represent the place where Kaveri takes her birth sir. ನಮ್ಮ ಕಾವೇರಿ ಹುಟ್ಟಿ ಬರುತ್ತೆ. ಕಾವೇರಿ ಮೇಲೆ ಕರ್ನಾಟಕ, ಕೇರಳ, ತಮಿಳುನಾಡು, ಪಾಂಡಿಚೇರಿ ಇಷ್ಟೂ ರಾಜ್ಯಗಳದ್ದು ಇಂಟ್ರೆಸ್ಟ್ ಅದರಲ್ಲಿ ಇದೆ. ಕಾವೇರಿ ನದಿಗೆ ನಾವೊಂದು ಮೇಕೆದಾಟು ಹತ್ರ ಬೆಂಗಳೂರು ಸಮೀಪವಾಗಿ ಒಂದು ಡ್ಯಾಮನ್ನು ಕಟ್ಟಬೇಕು, ಬೆಂಗಳೂರಿಗೆ ಕುಡಿಯೋ ನೀರು ಕೊಡಬೇಕು ಅಂತ ಯೋಜನೆ ನನಗುದಿಗೆ ಬಿದ್ದಿದೆ. ಆ ಯೋಜನೆಗೆ ನಿಮಗೆ ಅರ್ಥ sir, they don't understand my language sir. ಅದಕ್ಕೆ ತಮಿಳುನಾಡಿನ ಸರ್ಕಾರ ತಗಾದೆ ತೆಗಿತಾ ಇರೋದು. ತಮಿಳುನಾಡು ಸರ್ಕಾರ ತ- ತಮಿಳುನಾಡು ಸರ್ಕಾರ ಸ್ಟಾಲಿನ್ ಅದಕ್ಕೆ ತೊಂದರೆ ಕೊಡ್ತಾ ಇರೋದು.
Yes, you may kindly conclude.
ಆದ್ರೆ Siddaramaiah ಬೈತಾ ಇರೋದು ಮೋದಿಜಿಯವ್ರನ್ನ ಬೈತಾ ಇದ್ದಾರೆ.
You may kindly conclude, conclude.
ಮೋದಿಜಿಯವ್ರ ಹತ್ರ ಬೆರಳು ತೋರ್ತಾರೆ. ಅದು ತೊಂದರೆ ಮಾಡ್ತಾ ಇರುವಂಥದ್ದು ತಮಿಳುನಾಡು ಸರ್ಕಾರ ತೊಂದರೆ ಮಾಡ್ತಾ ಇರುವಂಥದ್ದು. ತಮಿಳುನಾಡಿಗೆ ಸ್ಟಾಲಿನ್ಗೆ ಒಂದು ಫೋನ್ ಮಾಡಿ ಸಿದ್ದರಾಮಯ್ಯನವರು ತಗಾದೆ ತೆಗಿಬೇಡ ಅಂತ ಹೇಳ್ಬೋದು. ಆದ್ರೆ ಆ ಕೆಲಸವನ್ನು ಅವತ್ತು ಸಿದ್ದರಾಮಯ್ಯ ಮಾಡಲ್ಲ. ಆದ್ರೆ ಇಲ್ಲಿ ಬಂದು ಕೂತ್ಕೊಂಡು ನಮಗೆ ಇದನ್ನ ಹೇಳ್ತಾರೆ sir.
Now, please, please.
Upper Sir sir ಕಡೆ ಕಡೆ last point sir, last point.
No, no.
Upper Bhadra project, Upper Bhadra ಪ್ರಾಜೆಕ್ಟಿಗೆ sir ನಮ್ಮ ಲಾಸ್ಟ್ ಬಜೆಟ್ ಅಲ್ಲಿ ಫೈವ್ ತೌಸಂಡ್ ತ್ರೀ ಹಂಡ್ರೆಡ್ ಕ್ರೋರನ್ನ ನಾವು ಅನೌನ್ಸ್ ಮಾಡಿದೀವಿ sir. High five thousand three hundred crore ಕೊಡ್ತೀವಿ. ಆದರೆ ಸಿಸ್ಟಮ್ ಹೇಗೆ ವರ್ಕ್ ಆಗುತ್ತೆ? ಆ ಫೈವ್ ತೌಸಂಡ್ ತ್ರೀ ಹಂಡ್ರೆಡ್ ಕ್ರೋರ್ಗೆ ಡಿ ಪಿ ಆರ್ನ ಮಾಡಿ ಡಿಸೈನ್ ಅನ್ನು ಇಟ್ಬಿಟ್ಟು ಡ್ಯಾಮ್ನ ಹೈಟನ್ನು ಮಾಡೋದಕ್ಕೆ ಬೇಕಾದ ಡಿಸೈನ್ ಕೊಟ್ಟು ಜಲಶಕ್ತಿ ಮಿನಿಸ್ಟ್ರಿಯಿಂದ ಕನ್ಸೆಂಟ್ ತಗೊಂಡು ಟೆಂಡರ್ ಕರೆದಾದ್ಮೇಲೆ ಏಜೆನ್ಸಿ ಫಿಕ್ಸ್ ಆದ್ಮೇಲೆ ದುಡ್ಡು ರಿಲೀಸ್ ಆಗುತ್ತೆ. ಮೊದಲೇ ದುಡ್ಡು ಕೊಡ್ತಾರ? ಕಾಂಗ್ರೆಸ್ನವರು ಬಂದಾದ್ಮೇಲೆ ಕಮಿಷನ್ ಪಡ್ಕೊಳ್ಳೋದಕ್ಕೆ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಕೇಳ್ತಾರೆ. ಆದರೆ ವ್ಯವಸ್ಥೆ ಹೇಗೆ ನಡೀತಾ ಇದೆ ಅನ್ನೋದನ್ನು ಕೂಡ ಕನಿಷ್ಠ ಜ್ಞಾನ ಇಲ್ದಲೆ ಇವತ್ತು ಮಾತಾಡ್ತಾರೆ ಸರ್.
Yes, dhanyavad.
ಹಾಗೆ ನಾನು ಒಂದು ಇನ್ನೊಂದು ಹೇಳಬೇಕು ಸರ್. ಫ್ರೀ ಈಕ್ವಲೈಸೇಷನ್ ಸ್ಕೀಮ್ ಅಂತ ನೈನ್ಟೀನ್ ಫಿಫ್ಟಿ ಸಿಕ್ಸ್ ಅಲ್ಲಿ ಬಂತು. ಉತ್ತರ ಪೂರ್ವೋತ್ತರ ರಾಜ್ಯಗಳೇನಿದೆ, ಬಿಹಾರ್ ಇರ್ಬೋದು, ಜಾರ್ಖಂಡ್ ಇರ್ಬೋದು, ಅದೇ ರೀತಿಯಲ್ಲಿ ಒರಿಸ್ಸಾ ಇರ್ಬೋದು, ಈ ಭಾಗದಲ್ಲಿ ಮೈನ್ಸ್ ಜಾಸ್ತಿ ಇತ್ತು, ಕೋಲ್ ಇತ್ತು. ಕರ್ನಾಟಕದಲ್ಲಿ ರಾಯಚೂರಿನಲ್ಲಿರುವಂಥ ಒಂದು ಪ್ಲಾಂಟ್ ಅಲ್ಲಿ ಇವತ್ತು ವಿದ್ಯುತ್ ಉತ್ಪಾದನೆ ಆಗಬೇಕು ಅಂದ್ರೆ ಜಾರ್ಖಂಡಿಂದ, ಬಿಹಾರದಿಂದ, ಮಹಾರಾಷ್ಟ್ರದಿಂದ, ಒರಿಸ್ಸಾದಿಂದ ನಮಗೆ ಕೋಲ್ ಬರಬೇಕು. ಇಂಟರ್ ಡಿಪೆಂಡೆಂಟ್ ಇತ್ತು. ಹಾಗೆ ಮೈನಿಂಗ್ ರಿಚ್ ಸ್ಟೇಟ್ ಇಂದ ದಕ್ಷಿಣದ ರಾಜ್ಯಗಳಿಗೂ ಕೂಡ ಅವತ್ತು ಅನುಕೂಲ ಆಗಿದೆ ಸರ್.
Now, please conclude. Now,
ಆ ಅದನ್ನೆಲ್ಲ ಮರೆತು ನೆಹರು ಅವರು ತಂದಿರುವಂಥ ಪಾಲಿಸಿನ ಮರೆತು ಇವತ್ತು ಉತ್ತರದ ರಾಜ್ಯಗಳಿಗೆ ಅಲ್ಲೆಲ್ಲ ಲಾಭ ಆಗ್ತಿದೆ, ಲಾಭ ಆಗ್ತಿದೆ ಅಂತ ಹೇಳ್ತಾರೆ. ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಅಲ್ಲಿ ಪಾಪ್ಯುಲೇಷನ್, ಜಿಯೋಗ್ರಫಿಕಲ್ ಏರಿಯಾ ಹಾಗೂ ಫಿಸಿಕಲ್ ಕೆಪಾಸಿಟಿ ಇದ್ರ ಆಧಾರದ ಮೇಲೆ ದುಡ್ಡನ್ನು ಅಲಾಟ್ ಮಾಡ್ತಿದ್ದಾರೆ ಅನ್ನೋ ಜ್ಞಾನ ಇದ್ದು ಕೂಡ ಹದಿನಾಲ್ಕು ಬಜೆಟ್ ಅನ್ನು ಮಂಡಿಸಿರುವಂತಹ ಕರ್ನಾಟಕದ ಮುಖ್ಯಮಂತ್ರಿ ಪ್ರತಿನಿತ್ಯನೂ ಕೂಡ ಸುಳ್ಳು ಹೇಳಿ ಜನರನ್ನು ದಾರಿ ತಪ್ಪಿಸುವಂತ ಕೆಲಸ ಆಗುತ್ತೆ.
Thank you.
ಹಾಗಾಗಿ ನಾನು ನಾ- ಈ ಸಂದರ್ಭದಲ್ಲಿ ಈ ವೇದಿಕೆಯನ್ನು ಬಳಸ್ಕೊಂಡು ನಾನು ಕರ್ನಾಟಕದ ಜನ ಕೇಳಕ್ ಬರ್ತೀನಿ, ನಮ್ಮ ಮೋದಿಜಿಯವರು ಕರ್ನಾಟಕದ ಪಾಲಿಗೆ ಕೇಳಿದ್ದನ್ನೆಲ್ಲ ಕೊಡುವಂತ ಕಾಮಧೇನು ತರ ಇದ್ದಾರೆ.
M P Abdul Samad Samadani.
ಆದ್ರೆ ಎಲ್ಲದನ್ನು ಲೂಟಿ ಮಾಡಿ ಬರಿದು ಮಾಡ್ತಾ ಇರುವಂತಹ ಮುಖ್ಯಮಂತ್ರಿ ಇವತ್ತು ರಾಜ್ಯಕ್ಕಿರುವಂಥದ್ದೇ ನಮ್ಮ ರಾಜ್ಯದ ಇವತ್ತಿನ ದುಸ್ಥಿತಿಗೆ ಕಾರಣ ಅಂತ ಹೇಳಿ ಬಯಸ್ತಾ ಮತ್ತೊಮ್ಮೆ ಈ ಬಜೆಟ್ ಅನ್ನು ಒಂದು ಅದ್ಭುತವಾದಂತಹ ಬಜೆಟ್ ಅನ್ನು ಕೊಟ್ಟಿರೋದಕ್ಕೋಸ್ಕರ Nirmala Sitharaman ಅವರಿಗೆ ಹಾಗೂ ನಮ್ಮ ಹೆಮ್ಮೆಯ ಪ್ರಧಾನಿ Narendra ಮೋದಿಜಿಯವರಿಗೆ ಹಾಗೂ ಮೈಸೂರಿಗರ ಪರವಾಗಿ ಹತ್ತು ಸಾವಿರ.
Thank you. Thank you, thank you. M P Abdul Samad Samadani ji. Please, please.
Sir, thank you. Thank you sir, thank you sir, thank you.